ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ವದನದಲ್ಲಿ ಕಳೆ ತುಂಬಿ ಚನ್ನಗೆಯ ಸೂಸುತ್ತಾ ನಲ್ನುಡಿಯ ಪೇಳಿರುವ ವಾಗ್ಗುರುಗಳ ವಾಣಿಯನ್ನು ಪ್ರಸಾರಿಸುವ ವಚನವಾಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ವಚನವಾಣಿ ಕಾರ್ಯಕ್ರಮದ ಮುಖೇನ ನಾವು ಹಲವಾರು ವಚನಗಳನ್ನು ಕೇಳ್ತಾ ಇದ್ದೀವಿ. ಅವುಗಳ ಅರ್ಥಗಳನ್ನು ಅರಿತುಕೊಳ್ತಾ ನಮ್ಮ ಜೀವನಕ್ಕೆ ಹೋಲಿಸಿಕೊಳ್ಳುತ್ತಾ ಅನ್ವಯಿಸಿಕೊಳ್ಳುತ್ತಾ ಸಾಕ್ತಾ ಇದ್ದೀವಿ. ಇದರಿಂದ ಸುಸ್ಥಿರ ಸಮಾಜದ ಕನಸನ್ನು ಹೊತ್ತು ಸಾಕ್ತಾ ಇದ್ದೀವಿ ಅಂತ ಭಾವಿಸ್ತಾ ಇಂದಿನ ಈ ವಚನವಾಣಿ ಕಾರ್ಯಕ್ರಮವನ್ನು ಆರಂಭಿಸೋಣ. ಈ ವಚನವಾಣಿ ಕಾರ್ಯಕ್ರಮದಲ್ಲಿ ಯಾವೆಲ್ಲ ವಚನಗಳಿವೆ, ಏನೆಲ್ಲ ಅರ್ಥೈಸುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಜಂಗಮಲಿಂಗ ಮೋಹಿತನಾದಡೆ ತನ್ನ ಕುಲ ಗೋತ್ರ ಮೋಹವ ಮರೆಯಬೇಕು. ಜಂಗಮಲಿಂಗ ಭಕ್ತನಾದಡೆ ಪೂರ್ವ ಕುಲವ ಬೆರೆಸಲಾಗದು. ಜಂಗಮಲಿಂಗ ಪೂಜಕನಾದಡೆ ಮಾನವರನು ಉಪಧಾವಿಸಲಾಗದು. ಜಂಗಮಲಿಂಗ ವೀರನಾದಡೆ ಬೇಡಿದಡೆ ಇಲ್ಲೆನ್ನಲಾಗದು. ಜಂಗಮಲಿಂಗ ಪ್ರಾಣಿಯಾದಡೆ ಲಾಂಛನದ ನಿಂದೆಯ ಕೇಳಲಾಗದು. ಇದು ಕಾರಣ ಕೂಡಲ ಚನ್ನ ಸಂಗಯ್ಯನಲ್ಲಿ ಈ ಆರು ಸಹಿತ ಜಂಗಮಲಿಂಗ ಭಕ್ತಿ. ಚನ್ನ BASAVANNA ನವರು ಬರೆದಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. ಭಕ್ತನು ಜಂಗಮಲಿಂಗ ಮೋಹಿತನಾದರೆ ಸಕಲ ಮಾನವ ಕುಲವೆಲ್ಲ ಒಂದೇ ಎಂದರಿದು ತನ್ನ ಕುಲ ಗೋತ್ರದ ಮೋಹವ ಮರೆಯಬೇಕು. ಜಂಗಮಲಿಂಗ ಭಕ್ತನಾದರೆ ಶಿವಭಕ್ತರೆಲ್ಲ ತನ್ನವರೆಂದರಿದು ತನ್ನ ಪೂರ್ವದ ಭವಿಕುಲವ ಬೆರೆಸಲಾಗದು. ಜಂಗಮಲಿಂಗ ಪೂಜಕನಾದರೆ ಮರವೆಯ ಮಾನವರನ್ನು ದೈನ್ಯದಿಂದ ಆಶ್ರಯಿಸಲಾಗದು. ಜಂಗಮಲಿಂಗ ವೀರನಾದರೆ ತಾನು ಗಳಿಸಿದ ಧನವ ಸಮಾಜದ ಲೇಸಿಗೆ ವಿನಿಯೋಗಿಸಬೇಕಲ್ಲದೆ ತನಗೆ ಬೇಕೆಂಬಾಸೆಯಿಂದ ಧನವ ಕೂಡಿ ಕಟ್ಟಿಡಕೂಡದು. ಜಂಗಮಲಿಂಗ ಪ್ರಸಾದಿಯಾದಡೆ ಬಾಳಲ್ಲಿ ಬಳಲಿ ಬಂದು ಬೇಡಿದವರಿಗೆ ಇಲ್ಲೆನ್ನಕೂಡದು. ಜಂಗಮಲಿಂಗ ಪ್ರಾಣಿಯಾದರೆ ವಿಭೂತಿ ರುದ್ರಾಕ್ಷಿ ಲಿಂಗವೆಂಬ ಶಿವಲಾಂಛನದ ನಿಂದೆಯ ಕೇಳಕೂಡದು. ಈ ತೆರನಾದ ಆರು ವಿಚಾರವಿದ್ದಲ್ಲಿ ಜಂಗಮಲಿಂಗ ಭಕ್ತಿ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ.
ಪ್ರಸಾದಲಿಂಗ ಮೋಹಿತನಾದಡೆ ಅಂಗರುಚಿಗೆ ಇಚ್ಛೈಸಲಾಗದು. ಪ್ರಸಾದಲಿಂಗ ಭಕ್ತನಾದಡೆ ಪೂರ್ವಾಹಾರವ ಕೊಳ್ಳಲಾಗದು. ಪ್ರಸಾದಲಿಂಗ ಪೂಜಕನಾದಡೆ ಅಪ್ರಸಾದಿಗೆ ಉಣಲಿಕ್ಕಲಾಗದು. ಪ್ರಸಾದಲಿಂಗ ವೀರನಾದಡೆ ಅನ್ಯರಿಗೆ ಕೈಯಾನಲಾಗದು. ಪ್ರಸಾದಲಿಂಗ ಪ್ರಸಾದಿಯಾದಡೆ ಜೀವ ಹಿಂಸೆಯ ಮಾಡಲಾಗದು. ಪ್ರಸಾದಲಿಂಗ ಪ್ರಾಣಿಯಾದಡೆ ಆತ್ಮ ನಿಗ್ರಹವ ಮಾಡಲಾಗದು. ಇದು ಕಾರಣ ಕೂಡಲ ಚನ್ನ ಸಂಗಯ್ಯನಲ್ಲಿ ಈ ಆರು ಸಹಿತ ಪ್ರಸಾದಲಿಂಗ ಭಕ್ತಿ. ಚನ್ನಬಸವಣ್ಣನವರ ಈ ವಚನದ ಅರ್ಥ: ಭಕ್ತನು ಪ್ರಸಾದಲಿಂಗ ಮೋಹಿತನಾದರೆ ಬಂದುದನ್ನು ಲಿಂಗಕ್ಕರ್ಪಿಸಿ ಪ್ರಸಾದ ಸವಿಯಬೇಕಲ್ಲದೆ ಅದು ಬೇಕು ಇದು ಬೇಕು ಎಂದು ರಸನೆಯ ಅಂಗರುಚಿಗೆ ಇಚ್ಛಿಸಕೂಡದು. ಭಕ್ತನು ಪ್ರಸಾದಲಿಂಗ ಭಕ್ತನಾದರೆ ಸತ್ಯ ಶುದ್ಧ ಕಾಯಕದಿಂದ ಬಂದ ಶುದ್ಧ ಶಾಖಾಹಾರವ ಶಿವಲಿಂಗಕ್ಕರ್ಪಿಸಿ ಶಿವಪ್ರಸಾದವ ಸವಿಯಬೇಕಲ್ಲದೆ ತಾನೀ ಹಿಂದೆ ಸವಿಯುತ್ತಿದ್ದ ಅಭಕ್ಷ ಭಕ್ಷಣೆಯ ಗೈಯಲಾಗದು. ಭಕ್ತನು ಪ್ರಸಾದಲಿಂಗ ಪೂಜಕನಾದರೆ ಲಿಂಗ ಮುಖಗಳಾದ ಶ್ರೋತ್ರ, ತ್ವಚ, ನೇತ್ರ, ಜಿಹ್ವೆ, ಘ್ರಾಣಗಳೆಂಬ ಪಂಚಲಿಂಗೇಂದ್ರಿಯಗಳಿಗೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳೆಂಬ ಸುಪ್ರಸಾದವ ನೀಡಬೇಕಲ್ಲದೆ ಅಂಗೇಂದ್ರಿಯಗಳೆಂಬ ಅಪ್ರಸಾದಿಗೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳೆಂಬ ವಿಷಯ ಭೋಗ ಪದಾರ್ಥವ ನೀಡಲಾಗದು. ಭಕ್ತನು ಪ್ರಸಾದಲಿಂಗ ವೀರನಾದರೆ ಅಂಗಭೋಗದಾಸೆಗಾಗಿ ಅನ್ಯ ಭವಿಮಾನವರಿಗೆ ಕೈಯೊಡ್ಡಿ ಬೇಡಲಾಗದು. ಭಕ್ತನು ಪ್ರಸಾದಲಿಂಗ ಪ್ರಸಾದಿಯಾದರೆ ದಯಾಮೂರ್ತಿಯಾಗಿ ಸಕಲ ಜೀವಿಗಳ ತನ್ನಂತೆ ಕಂಡು ಸಕಲ ಜೀವಾತ್ಮರ ಲೇಸಿಗಾಗಿ ದುಡಿಯಬೇಕಲ್ಲದೆ ನಿರ್ದಯಿಯಾಗಿ ಜೀವಹಿಂಸೆಯ ಮಾಡಲಾಗದು. ಭಕ್ತನು ಪ್ರಸಾದಲಿಂಗ ಪ್ರಾಣಿಯಾದರೆ ಸಕಲೇಂದ್ರಿಯಗಳಲ್ಲಿ ಲಿಂಗವೇ ತಾನಾಗಿ ವ್ಯವಹರಿಸಬೇಕಲ್ಲದೆ ಬಲಾತ್ಕಾರವಾಗಿ ಆತ್ಮನಿಗ್ರಹವ ಮಾಡಲಾಗದು. ಭಕ್ತನು ಈ ತೆರನಾದ ಆರು ಆಚಾರ ಅಳವಡಿಸಿಕೊಂಡಲ್ಲಿ ಪ್ರಸಾದಲಿಂಗ ಭಕ್ತನೆನಿಸುವನು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ.
ಮಹಾಲಿಂಗ ಮೋಹಿತನಾದಡೆ ಲೋಕದ ಮೋಹವ ಮರೆಯಬೇಕು. ಮಹಾಲಿಂಗ ಭಕ್ತನಾದಡೆ ಪೂರ್ವ ಭಕ್ತಿಯ ಮಾಡಲಾಗದು. ಮಹಾಲಿಂಗ ಪೂಜಕನಾದಡೆ ಅಜ್ಞಾನಿಗಳ ಕೂಡ ಸಂಘ ಸಂಭಾಷಣೆಯ ಮಾಡಲಾಗದು. ಮಹಾಲಿಂಗ ವೀರನಾದಡೆ ಪ್ರಳಯಾದಿಗಳಿಗಂಜಲಾಗದು. ಮಹಾಲಿಂಗ ಪ್ರಸಾದಿಯಾದಡೆ ಸಮತೆ ನೆಲೆಗೊಳ್ಳಬೇಕು. ಮಹಾಲಿಂಗ ಪ್ರಾಣಿಯಾದಡೆ ಮನದ ಕೊನೆಯಲ್ಲಿ ಲಿಂಗದ ನೆನಹು ಹಿಂಗಲಾಗದು. ಇದು ಕಾರಣ ಕೂಡಲ ಚನ್ನ ಸಂಗಯ್ಯನಲ್ಲಿ ಈ ಆರೂ ಸಹಿತ ಮಹಾಲಿಂಗ ಭಕ್ತಿ. ಚನ್ನಬಸವಣ್ಣನವರ ಈ ವಚನದ ಅರ್ಥ: ಭಕ್ತನು ಮಹಾಲಿಂಗ ಮೋಹಿತನಾದರೆ ಮಹಾಲಿಂಗ ತೃಪ್ತಿಯಲ್ಲಿ ಅಭಿನ್ನನಾಗಿರಬೇಕಲ್ಲದೆ ತನ್ನಿಂದ ಭಿನ್ನವಾದ ಭೋಗ ವಸ್ತುಗಳಿಂದಾಕರ್ಷಿಸುವ ಲೋಕದ ಮೋಹವ ಮರೆಯಬೇಕು. ಭಕ್ತನು ಮಹಾಲಿಂಗ ಭಕ್ತನಾದರೆ ಸಮರಸ ಭಕ್ತಿಯಿಂದ ಮಹಾಲಿಂಗದಲ್ಲಿ ಮತ್ತೊಂದರಿಯದಿರಬೇಕಲ್ಲದೆ ದೇವ ಬೇರೆ ತಾನು ಬೇರೆ ಎಂಬ ಪೂರ್ವದ ಭಿನ್ನ ಭಕ್ತಿಯ ಮಾಡಲಾಗದು. ಭಕ್ತನು ಮಹಾಲಿಂಗ ಪೂಜಕನಾದರೆ ಮಹಾಲಿಂಗಕ್ಕೆ ತಾನಳಿದು ಸಮರ್ಪಿತನಾಗಿರಬೇಕಲ್ಲದೆ ಲೋಕದ ಅಜ್ಞಾನಿ ಜಡ ಜನರೊಂದಿಗೆ ಸಂಘ ಸಂಭಾಷಣೆಯನ್ನು ಗೈಯಲಾಗದು. ಭಕ್ತನು ಮಹಾಲಿಂಗ ವೀರನಾದರೆ ಅಖಂಡ ಅವಿನಾಶಿ ಅಮರನೆನಿಸುವ ಮಹಾಲಿಂಗವೇ ತಾನೆಂಬ ಮಹದಾನಂದದಲ್ಲಿರಬೇಕಲ್ಲದೆ ಸಾವು ನೋವಿನ ಪ್ರಳಯಾದಿಗಳಿಂದ ಭಯಭೀತನಾಗಕೂಡದು. ಭಕ್ತನು ಮಹಾಲಿಂಗ ಪ್ರಸಾದಿಯಾದರೆ ಭಿನ್ನ ಭಾವದಲ್ಲಿ ತೋರುವ ವಿಷಮತೆಯ ಮರೆತು ಸರ್ವವೂ ಶಿವನೆಂಬ ಶಾಂತಿಯ ನೆಲೆಯಾದ ಸಮತೆ ತನ್ನಲ್ಲಿ ನೆಲೆಗೊಂಡಿರಬೇಕು. ಭಕ್ತನು ಮಹಾಲಿಂಗ ಪ್ರಾಣಿಯಾದರೆ ಲೋಕ ವಿಷಯದ ನೆನಹವಳಿದು ಮನದ ಅರಿವಿನ ಕೊನೆಯಲ್ಲಿ ಲಿಂಗವೇ ತಾನೆಂಬ ಲಿಂಗದ ನೆನಹು ಎಂದೆಂದೂ ಅಳಿಯಕೂಡದು. ಭಕ್ತನು ಈ ಆರೂ ತೆರನಾದ ಆಚಾರ ಅಳವಡಿಸಿಕೊಂಡಲ್ಲಿ ಮಹಾಲಿಂಗ ಭಕ್ತನೆನಿಸುವನು ಎಂಬುದೇ ಈ ವಚನದ ಅರ್ಥವಾಗಿದೆ. ಮುಂದಿನ ವಚನವನ್ನು ನೋಡೋಣ. ಎನ್ನ ಚಿತ್ತಕ್ಕೆ ಆಚಾರಲಿಂಗವಾದ, ಎನ್ನ ಬುದ್ಧಿಗೆ ಗುರುಲಿಂಗವಾದ, ಎನ್ನ ಅಹಂಕಾರಕ್ಕೆ ಶಿವಲಿಂಗವಾದ, ಎನ್ನ ಮನಕ್ಕೆ ಜಂಗಮಲಿಂಗವಾದ, ಎನ್ನ ಜ್ಞಾನಕ್ಕೆ ಪ್ರಸಾದಲಿಂಗವಾದ, ಎನ್ನ ಭಾವಕ್ಕೆ ಮಹಾಲಿಂಗವಾದ, ಎನ್ನ ಸ್ಥೂಲ ತನುವಿಂಗೆ ಇಷ್ಟಲಿಂಗವಾದ, ಎನ್ನ ಕಾರಣ ತನುವಿಂಗೆ ಭಾವಲಿಂಗವಾದ, ಇಂತೆಂದರಿದೆನಾಗಿ ಗೌರೇಶ್ವರ ಲಿಂಗದಲ್ಲಿ ಸುಖಿಯಾದೆನು. ಮೇದಾರ ಕೇತಯ್ಯನವರು ಬರೆದಂತಹ ಈ ವಚನದ ಅರ್ಥವನ್ನು ನೋಡೋಣ. ಸಕಲ ವಿಶ್ವ ಕಾರಣವಾದ ಪರಶಿವನು ಎನ್ನಂಗ ಭೇದದಿಂದ ಎನ್ನ ಚಿತ್ತಕ್ಕೆ ಕ್ರಿಯಾಚೇತನವಾದ ಆಚಾರಲಿಂಗವೆನಿಸಿದ, ಎನ್ನ ಬುದ್ಧಿಗೆ ಅರಿವಿನ ಗುರುಲಿಂಗವೆನಿಸಿದ, ಎನ್ನ ಅಹಂಕಾರಕ್ಕೆ ನಿರಹಂಭಾವದ ಶಿವಲಿಂಗವೆನಿಸಿದ, ಎನ್ನ ಮನಕ್ಕೆ ಚಲಿಸುವ ಚೇತನವಾದ ಜಂಗಮಲಿಂಗವೆನಿಸಿದ, ಎನ್ನ ಜ್ಞಾನಕ್ಕೆ ಶಿವಪ್ರಭೆ ಬೀರುವ ಪ್ರಸಾದಲಿಂಗವೆನಿಸಿದ, ಎನ್ನ ಭಾವಕ್ಕೆ ಭಿನ್ನ ಭೇದವಳಿದ ಅಖಂಡ ಮಹಾಲಿಂಗವೆನಿಸಿದ, ಎನ್ನ ಆಚಾರ ಸ್ವರೂಪವಾದ ಸ್ಥೂಲ ತನುವಿಗೆ ಸತ್ಕ್ರಿಯಾ ಸ್ವರೂಪದ ಇಷ್ಟಲಿಂಗವೆನಿಸಿದ, ಎನ್ನ ಅರಿವು ಸ್ವರೂಪವಾದ ಮನಕ್ಕೆ ಜ್ಞಾನ ಸ್ವರೂಪವಾದ ಪ್ರಾಣಲಿಂಗವೆನಿಸಿದ, ಎನ್ನ ಶಿವಬಯಕೆ ಸ್ವರೂಪದ ಕಾರಣ ತನುವಿಗೆ ತೃಪ್ತಿ ಸ್ವರೂಪದ ಶಿವಭಾವಲಿಂಗವೆನಿಸಿದ. ಈ ತೆರನಾಗಿ ಪರಶಿವನು ಎನ್ನ ಸರ್ವಾಂಗದಲ್ಲಿ ಆಯಾ ಲಿಂಗನಾಮ ಭೇದದಿಂದ ಬೆಳಗುತ್ತಿದ್ದನೆಂದರಿದ ಕಾರಣ ಭವದುಃಖವಳಿದು ಶಿವಸುಖಿಯಾದೆನು ಎಂಬುದೇ ಈ ವಚನದ ಅರ್ಥವಾಗಿದೆ. ಮುಂದಿನ ವಚನ. ಆಧಾರದಲ್ಲಿ ಆಚಾರಲಿಂಗವ ಧರಿಸಿದನಾಗಿ ಆಚಾರಲಿಂಗ ಭಕ್ತನಾದನಯ್ಯ ನಿಮ್ಮ ಶರಣ. ಸ್ವಾಧಿಷ್ಠಾನದಲ್ಲಿ ಗುರುಲಿಂಗವ ಧರಿಸಿದನಾಗಿ ಗುರುಲಿಂಗ ಭಕ್ತನಾದನಯ್ಯ ನಿಮ್ಮ ಶರಣ. ಮಣಿಪೂರಕದಲ್ಲಿ ಶಿವಲಿಂಗವ ಧರಿಸಿದನಾಗಿ ಶಿವಲಿಂಗ ಭಕ್ತನಾದನಯ್ಯ ನಿಮ್ಮ ಶರಣ. ಅನಾಹತದಲ್ಲಿ ಜಂಗಮಲಿಂಗವ ಧರಿಸಿದನಾಗಿ ಜಂಗಮಲಿಂಗ ಭಕ್ತನಾದನಯ್ಯ ನಿಮ್ಮ ಶರಣ. ವಿಶುದ್ಧಿಯಲ್ಲಿ ಪ್ರಸಾದಲಿಂಗವ ಧರಿಸಿದನಾಗಿ ಪ್ರಸಾದಲಿಂಗ ಭಕ್ತನಾದನಯ್ಯ ನಿಮ್ಮ ಶರಣ. ಆಜ್ಞೆಯಲ್ಲಿ ಮಹಾಲಿಂಗವ ಧರಿಸಿದನಾಗಿ ಮಹಾಲಿಂಗ ಭಕ್ತನಾದನಯ್ಯ ನಿಮ್ಮ ಶರಣ. ಇಂತು ಷಡಾಧಾರದಲ್ಲಿ ಷಡ್ವಿಧ ಲಿಂಗವ ಧರಿಸಿ ಷಟ್ಸ್ಥಲ ಭಕ್ತನಾದನಯ್ಯ ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ ನಿಮ್ಮ ಶರಣ. ಸ್ವತಂತ್ರ ಸಿದ್ಧಲಿಂಗೇಶ್ವರರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಅಯ್ಯ ಪರಶಿವನೇ, ನಿಮ್ಮ ನರಿವ ನಿಜ ಶರಣನು ನಾಲ್ಕು ದಳ ಕಮಲದ ಆಧಾರ ಚಕ್ರದಲ್ಲಿ ಆಚಾರವೆಂಬ ಲಿಂಗವ ಧರಿಸಿದ ಕಾರಣ ಆಚಾರಲಿಂಗ ಭಕ್ತನಾದನು. ಆರು ದಳ ಕಮಲದ ಸ್ವಾಧಿಷ್ಠಾನ ಚಕ್ರದಲ್ಲಿ ಗುರುಲಿಂಗವ ಧರಿಸಿದ ಕಾರಣ ಗುರುಲಿಂಗ ಭಕ್ತನಾದನು. ದಶದಳ ಕಮಲದ ಮಣಿಪೂರ ಚಕ್ರದಲ್ಲಿ ಶಿವಲಿಂಗವ ಧರಿಸಿದ ಕಾರಣ ಶಿವಲಿಂಗ ಭಕ್ತನಾದನು.
ದ್ವಾದಶದಳ ಕಮಲದ ಅನಾಹತ ಚಕ್ರದಲ್ಲಿ ಜಂಗಮಲಿಂಗವ ಧರಿಸಿದ ಕಾರಣ ಜಂಗಮಲಿಂಗ ಭಕ್ತನಾದನು. ಷೋಡಶ ದಳ ಕಮಲದ ವಿಶುದ್ಧಿ ಚಕ್ರದಲ್ಲಿ ಪ್ರಸಾದಲಿಂಗವ ಧರಿಸಿದ ಕಾರಣ ಪ್ರಸಾದಲಿಂಗ ಭಕ್ತನಾದನು. ದ್ವಿದಳ ಕಮಲದ ಆಜ್ಞಾಚಕ್ರದಲ್ಲಿ ಮಹಾಲಿಂಗವ ಧರಿಸಿದ ಕಾರಣ ಮಹಾಲಿಂಗ ಭಕ್ತನಾದನು. ಈ ತೆರನಾದ ಷಟ್ಚಕ್ರಗಳಲ್ಲಿ ಷಡ್ಲಿಂಗವ ಧರಿಸಿ ನಿಮ್ಮ ಶರಣನು ಷಟ್ಸ್ಥಲ ಭಕ್ತನಾದನು ಎಂಬುದೇ ಈ ವಚನದ ಅರ್ಥವಾಗಿದೆ. ಮುಂದಿನ ವಚನ: ಭಕ್ತರಾದೆವೆಂದು ಯುಕ್ತಿಗೆಟ್ಟು ನುಡಿವರು ಭಕ್ತಸ್ಥಳವೆಲ್ಲರಿಗೆಲ್ಲಿಯದೋ. ಗುರುವಿನಲ್ಲಿ ತನುವಂಚನೆ, ಲಿಂಗದಲ್ಲಿ ಮನವಂಚನೆ, ಜಂಗಮದಲ್ಲಿ ಧನವಂಚನೆ, ಇಂತಿ ತ್ರಿವಿಧ ಉಳ್ಳನಕ್ಕರ ಭಕ್ತನೆ. ಗುರುವಿನಲ್ಲಿ ಚಾರಿತ್ರ್ಯವ, ಲಿಂಗದಲ್ಲಿ ಲಕ್ಷಣವ, ಜಂಗಮದಲ್ಲಿ ಜಾತಿಯ ನರಸುವನಕ್ಕರ ಭಕ್ತನೇ ಅಲ್ಲ ದೋಷಾರ್ಥಿ. ಭಕ್ತಶ್ಚ ಪ್ರತಿಪಕ್ಷಶ್ಚ ಸದಾಚಾರೇಣ ವರ್ಜೇತಃ ಗುರುಲಿಂಗ ಜಂಗಮ ದ್ವೇಷಿ ಹೋನರಸ್ಸ ದುರಾತ್ಮಕಃ. ಇದು ಕಾರಣ ಕೂಡಲ ಚನ್ನ ಸಂಗಮ ದೇವ ಭಕ್ತಸ್ಥಲವೆಲ್ಲರಿಗೆಲ್ಲಿಯದೋ, ಭಕ್ತಸ್ಥಲವೆಲ್ಲರಿಗೆಲ್ಲಿಯದೋ. ಚನ್ನ BASAVANNA ನವರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಭಕ್ತಸ್ಥಲದ ನಿಜಾಚಾರವನರಿಯದೆ ನಾವು ಭಕ್ತರಾದೆವೆಂದು ಭಕ್ತಸ್ಥಲದ ಅರಿವು ಆಚಾರದ ಉಪಾಯವನರಿಯದೆ ವೃಥಾ ಭ್ರಮೆಯಿಂದ ನುಡಿಯುವರು. ಅರಿವು ಆಚಾರ ಅಳವಡಿಸಿಕೊಂಡ ಭಕ್ತಸ್ಥಲ ಬರೀ ಲಾಂಛನ ದಾರಿಗಳೆಲ್ಲರಿಗೆಲ್ಲಿ ಸಾಧ್ಯ? ಏಕೆಂದರೆ ಭಕ್ತ ಲಾಂಛನವ ಧರಿಸಿಕೊಂಡು ಭಕ್ತರೆನಿಸಿಕೊಳ್ಳಬೇಕೆಂಬುವರ ಏನೆನುಕರು? ತನು ಗುರುವಿಗರ್ಪಿಸದೆ ಅನ್ಯಕ್ಕರ್ಪಿಸಿ ಗುರುವಿನಲ್ಲಿ ತನುವಂಚಕನು, ಮನಲಿಂಗಕ್ಕರ್ಪಿಸದೆ ಅನ್ಯಕ್ಕರ್ಪಿಸಿ ಲಿಂಗದಲ್ಲಿ ಮನವಂಚಕನು, ಧನಜಂಗಮಕ್ಕರ್ಪಿಸದೆ ಅನ್ಯಕ್ಕರ್ಪಿಸಿ ಧನವಂಚಕನು. ಈ ತೆರನಾಗಿ ತನು ಮನ ಧನವೆಂಬ ತ್ರಿವಿಧ ವಂಚಕನು ತ್ರಿವಿಧ ದಾಸೋಹಿ ಎನಿಸುವ ನಿರ್ವಂಚಕ ಸದ್ಭಕ್ತನೆನಿಸುವನೇ? ಎನಿಸನು. ಅರಿವಿನ ಸಾಕಾರ ಸ್ವರೂಪವೇ ಆದ ಗುರುವಿನಲ್ಲಿ ಅನುಗ್ರಹಿತನಾಗಿ ಮತ್ತೆ ಗುರುವಿನಲ್ಲಿ ಚಾರಿತ್ರ್ಯವನರಸುವ ಅರಿವಿನ ಕುರುಹಾದ ಇಷ್ಟಲಿಂಗದಲ್ಲಿ ಮತ್ತೆ ಶಿಲೆಯ ಲಕ್ಷಣವನರಸುವ ಅನುಭಾವದ ನಿಲುವಿನಲ್ಲಿ ನಿಂತ ಜಂಗಮದಲ್ಲಿ ಜಾತಿ ಭೇದವನರಸುವ ಭ್ರಾಂತಿ ಇರುವವರೆಗೆ ಆತ ಭಕ್ತನೆನಿಸಲು ದೋಷಯುಕ್ತನು. ಹೇ ಪರಶಿವನೇ, ನಿಜ ಭಕ್ತಸ್ಥಲ ಬರೀ ನಾಮ ಹೊತ್ತವರಿಗೆಲ್ಲಿ ಸಾಧ್ಯ? ಇಲ್ಲ, ಇಲ್ಲ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಸುರೆಯ ಮಡಕೆಗೆ ಹೊರಗೆ ಬೂದಿಯ ಹೂಸಿದಡೇನು, ಒಳಗೂ ಶುದ್ಧವಾಗಬಲ್ಲುದೇ? ಗುರುಕಾರುಣ್ಯವ ನೆಲೆಗೊಂಡು ಗುರುಲಿಂಗ ಜಂಗಮ ತ್ರಿವಿಧ ಒಂದೇ ಎಂದು ಕಾಣದ ನಕ್ಕರ ಕೂಡಲ ಚನ್ನ ಸಂಗಮ ದೇವರಲ್ಲಿ ಸದಾಚಾರವೆಲ್ಲರಿಗೆ ಸೂರೆಯೇ. ಚನ್ನ ಬಸವಣ್ಣನವರ ಈ ವಚನದ ಅರ್ಥ, ಒಳಗೆ ಮಧ್ಯ ತುಂಬಿದ ಮಡಕೆಗೆ ಹೊರಗೆ ಭಸ್ಮವ ಧರಿಸಿದರೆ ಅದರೊಳಗಿನ ದುರ್ವಾಸನೆ ಅಳಿದು ಶುದ್ಧ ಸುವಾಸಿತವಾಗಬಲ್ಲದೆ? ಇಲ್ಲ. ಅದರಂತೆ ಗುರುಕರುಣೆ ಪಡೆದುಕೊಂಡ ಬಳಿಕ ಗುರುಲಿಂಗ ಜಂಗಮ ಈ ತ್ರಿವಿಧವು ಆ ಪರಶಿವ ತತ್ವ ಒಂದೇ ಎಂಬ ನಿಜವನರಿಯದ ಕಾರಣ ಸದಾಚಾರಿ ಸದ್ಭಕ್ತನೆನಿಸನು. ಇಂತಿ ಸದಾಚಾರವು ನಿಜ ಭಕ್ತರಿಗಲ್ಲದೆ ಎಲ್ಲರಿಗೆಲ್ಲಿಯದೆಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಕಬ್ಬುನದ ಸೊಣಗನ ತಂದು ಪರುಷವ ಮುಟ್ಟಿಸಲೊಡನೆ ಹೊನ್ನ ಸೊಣಗನಪ್ಪುದಲ್ಲದೆ ಪರುಷವಾಗದು ನೋಡ. ಲೋಕದ ಮಾನವನ ತಂದು ಭಕ್ತನ ಮಾಡಿದಡೆ ವೇಷಲಾಂಛನನಹನಲ್ಲದೆ ಭಕ್ತನಾಗ ನೋಡ. ಇದು ಕಾರಣ ಕೂಡಲ ಚನ್ನ ಸಂಗಮ ದೇವಯ್ಯ ಮಜ್ಜನ ಕೆರೆವ ಭಕ್ತರನೆಂತು ಭಕ್ತರೆಂಬೆ. ಚನ್ನ ಬಸವಣ್ಣನವರು ಬರೆದಿರುವಂತಹ ಈ ವಚನದ ಅರ್ಥ, ಕಬ್ಬಿಣದಿಂದ ಮಾಡಿದ ಸ್ವಾನವ ತಂದು ಅದಕ್ಕೆ ಬಂಗಾರ ಮಾಡಲೆಂದು ಪರುಷಕ್ಕೆ ಮುಟ್ಟಿಸಿದೊಡನೆ ಅದು ಬಂಗಾರದ ಸ್ವಾನವಾಗುವುದಲ್ಲದೆ ಆ ಪರುಷವಾಗದು. ಅದರಂತೆ ಲೋಕದ ಭೋಗಾಸಕ್ತ ಮಾನವನನ್ನು ತಂದು ಒತ್ತಾಯದಿಂದ ದೀಕ್ಷೆಯನ್ನಿತ್ತು ಭಕ್ತನಾಗಿ ಮಾಡಿದರೆ ಅವನು ಬರೀ ಲಾಂಛನ ಧಾರಿಯಾಗುವನಲ್ಲದೆ ನಿಜ ಭಕ್ತನಾಗನು. ಈ ಕಾರಣದಿಂದ ಅರಿವು ಆಚಾರವನರಿಯದೆ ಬರೀ ವಿಭೂತಿ ರುದ್ರಾಕ್ಷಿ ಲಿಂಗಲಾಂಛನ ಧರಿಸಿ ಲಿಂಗಕ್ಕೆ ಮಜ್ಜನ ಗೈದು ಪೂಜೆ ಮಾಡುವ ವೇಷಧಾರಿ ಭಕ್ತನನ್ನು ನಿಜಭಕ್ತನೆಂದು ಹೇಗೆನ್ನಬಹುದು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನವನ್ನು ನೋಡೋಣ.
ಕಬ್ಬುನದ ಕೋಡಗವ ಪರುಷ ಮುಟ್ಟಲು ಹೊನ್ನಾದಡೇನು ಮತ್ತೇನಾದಡೇನು ತನ್ನ ಮುನ್ನಿಹ ರೂಹ ಬಿಡದನ್ನಕ್ಕ. ಕೂಡಲ ಸಂಗಮ ದೇವ ನಿಮ್ಮ ನಂಬಿಯೂ ನಂಬದ ಡಂಭಕರಿಗಯ್ಯ. BASAVANNA ನವರ ಈ ವಚನದ ಅರ್ಥ, ಕಬ್ಬಿಣದಿಂದ ತಯಾರಿಸಿದ ಮಂಗನನ್ನು ತಂದು ಬಂಗಾರವಾಗಿ ಮಾಡಲು ಪರುಷಕ್ಕೆ ಮುಟ್ಟಿಸಿದರೆ ಅದು ಹೊನ್ನಾಗಬಹುದು. ಹೊನ್ನಾದರೇನು, ಮತ್ತಿನ್ನೇನಾದರೇನು? ತನ್ನ ಮುಂಚಿನ ಮಂಗನ ರೂಪಾಕೃತಿಯಳಿಯದ ಕಾರಣ ಪ್ರಯೋಜನವೇನು? ಈ ತೆರನಾಗಿ ಭಕ್ತನಾಗಿ ಲಾಂಛನವ ಧರಿಸಿ ಶಿವನೇ ನಿಮ್ಮ ದೃಢವಾಗಿ ನಂಬಬೇಕಲ್ಲವೇ? ನಿಮ್ಮ ನಂಬಿಯೂ ನಂಬದ ಡಂಬಾಚಾರಿಗಳಿಗೆ ನಿಜ ಭಕ್ತರೆಂದು ಕರೆಯಲಾಗುವುದೇ? ಕರೆಯಲಾಗದು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನವನ್ನು ನೋಡೋಣ. ಒಳಗೆ ಕುಟಿಲ ಹೊರಗೆ ವಿನಯವಾಗಿ ಭಕ್ತರೆನಿಸಿಕೊಂಬುವರ ಬಲ್ಲನೊಲ್ಲನಯ್ಯ ಲಿಂಗವು, ಅವರ ಸತ್ಪಥಕ್ಕೆ ಸಲ್ಲರು ಸಲ್ಲರಯ್ಯ. ಒಳ ಹೊರಗೊಂದಾಗದವರಿಗೆ ಅಳಿಯಾಸೆ ದೋರಿ ಬಿಸಾಡುವನವರ ಜಗದೀಶ ಕೂಡಲ ಸಂಗಮದೇವ. BASAVANNA ನವರ ಈ ವಚನದ ಅರ್ಥ, ಅಂತರಂಗವು ಕುಟಿಲ ಕುಹಕತನದಿಂದ ತುಂಬಿದ್ದು ಬಹಿರಂಗದಲ್ಲಿ ತೋರಿಕೆಗೆ ನಯ ವಿನಯವಂತನಂತೆ ನಟಿಸಿ ನಿಜ ಭಕ್ತನೆನಿಸಿಕೊಳ್ಳಬೇಕೆಂಬ ದೋಷಯುಕ್ತನ ನಿಜ ಸ್ಥಿತಿಯನ್ನು ಪರಶಿವಲಿಂಗವು ಚೆನ್ನಾಗಿ ಬಲ್ಲವನಾಗಿದ್ದಾನೆ. ಆದ್ದರಿಂದ ಅಂತಹವನನ್ನು ಎಂದೆಂದೂ ಸ್ವೀಕರಿಸದೆ ಒಲ್ಲೆನು ಎನ್ನುವನು. ಇಂತಹ ಕಪಟವೇಷ ಲಾಂಛನಿಗಳು ಬಸವಾದಿ ಶರಣರು ತೋರಿದ ಷಟ್ಸ್ಥಲವೆಂಬ ನಿಜ ಶಿವಪಥಕ್ಕೆ ಎಂದೆಂದೂ ಸಲ್ಲರು. ಒಳಗೆ ನಿಷ್ಕಪಟಿ ಹೊರಗೆ ನಿಜ ವಿನಯವೆಂಬ ಒಳ ಹೊರಗಿನ ಏಕತೆಯಾಗದವರಿಗೆ ಭೋಗದಲ್ಲಿ ದುರಾಸೆಯ ತೋರಿ ಭವದಲ್ಲಿ ಬಿಸಾಡುವನು ಶಿವನು ಎಂಬುದೇ ಈ ವಚನದ ಅರ್ಥವಾಗಿದೆ. ಮುಂದಿನ ವಚನವನ್ನು ನೋಡೋಣ. ಓಡೆತ್ತ ಬಲ್ಲುದು ಅವಲಕ್ಕಿಯ ಸವಿಯ, ಕೋಡುಗ ಬಲ್ಲುದೇ ಸೆಳೆ ಮಂಚದ ಸುಖವ, ಕಾಗೆ ನಂದನವನದೊಳಗಿದ್ದರೇನು ಕೋಗಿಲೆಯಾಗಬಲ್ಲುದೇ ಹೇಳ, ಕೊಳನ ತಡಿಯೊಳಗೊಂದು ಹೊರಸು ಕುಳ್ಳಿರ್ದಡೇನು ಕಳಹಂಸೆಯಾಗಬಲ್ಲುದೇ ಕೂಡಲ ಸಂಗಮದೇವ. BASAVANNA ನವರ ಈ ವಚನದ ಅರ್ಥ, ರುಚಿಯಾದ ಅವಲಕ್ಕಿಯ ಸವಿಯನು ಬೇಯಿಸುವ ಹಂಚಿನ ಪಾತ್ರೆಯತ್ತಬಲ್ಲದು? ಅದರಂತೆ ಅಂಗದ ಮೇಲೆ ಪರಮಾನಂದದ ದಿವ್ಯಾಮೃತ ಲಿಂಗವನ್ನು ಧರಿಸಿದರೇನು ವೇಷಲಾಂಛನಿ ಲಿಂಗ ಸುಖವನೆತ್ತಬಲ್ಲನು? ತೂಗುಮಂಚದ ಸುಖವನ್ನು ಅದರ ಮೇಲೆ ಮಲಗಿದ ಮಾತ್ರಕ್ಕೆ ಚಂಚಲ ಚಿತ್ತದ ಮಂಗವೇನು ಬಲ್ಲದು? ಅದರಂತೆ ಅಂಗೈಯ ಲಿಂಗದಲ್ಲಿ ದೃಷ್ಟಿಯಿಟ್ಟರೇನು ಚಂಚಲ ಚಿತ್ತನು ದಿವ್ಯಾನಂದದನುಭವವನ್ನೆತ್ತಬಲ್ಲನಯ್ಯ. ಫಲ ಪುಷ್ಪ ಪರಿಮಳ ಭರಿತ ಇಂದ್ರನ ವನದಲ್ಲಿದ್ದರೇನು ಕಾಗೆ ಸ್ವರವೆತ್ತಿ ಹಾಡುವ ಮಧುರ ಕಂಠದ ಕೋಗಿಲೆಯಾಗಬಲ್ಲುದೇ? ಅದರಂತೆ ಅರಿವು ಆಚಾರ ಅನುಭಾವದ ಪರಿಮಳ ಬೀರುವ ಬಸವಾದಿ ಶರಣರ ವಚನೋದ್ಯಾನದಲ್ಲಿದ್ದರೇನು ವಿಷಯಾಭಿಲಾಷಿ ಮಾನವ ವಚನಾನುಭವ ರುಚಿಯನುಂಡು ಹಾಡಿನಲಿವ ಸದ್ಭಕ್ತನಾಗಬಲ್ಲನೇ? ಜಲಭರಿತ ಸರೋವರದ ದಡದಲ್ಲಿ ಮೀನಿನಾಸೆಗಾಗಿ ಕುಳಿತ ಒಂದು ಬಕನಿದ್ದರೇನು? ನೀರು ಬೆರೆತ ಹಾಲಿನಿಂದ ನೀರು ಬಿಟ್ಟು ಹಾಲನ್ನೇ ಸವಿವ ರಾಜಹಂಸವಾಗಬಲ್ಲುದೇ? ಅದರಂತೆ ಅನುಭಾವಿ ಶರಣರ ಸಂಘದಲ್ಲಿ ಅವಿವೇಕಿ ಮಾನವ ಅದೆಷ್ಟು ಕಾಲವಿದ್ದರೇನು ಅಂಗಭೋಗವನಳಿದು ಲಿಂಗ ಭೋಗವ ಸವಿವ ಶರಣನಾಗಬಲ್ಲನೇ? ಆಗನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನವನ್ನು ನೋಡೋಣ. ತನು ಮನ ಬಳಲದೆ ಉದ್ದಂಡ ವೃತ್ತಿಯಲ್ಲಿ ಧನವ ಗಳಿಸಿ ಗುರುಲಿಂಗ ಜಂಗಮಕ್ಕೆ ವೆಚ್ಚಿಸಿ ದಾಸೋಹವ ಮಾಡಿ ಭಕ್ತನಾದೆನೆಂಬುವನು ತೋರದಿರಯ್ಯ, ಭಕ್ತನಾದೆನೆಂಬುವನ ತೋರದಿರಯ್ಯ. ಅದೇಕೆಂದಡೆ ಅವ ಪರಧನ ಚೋರಕ, ಅವ ಪಾಪಿ ಕೋಪಿ ಪರಿಭ್ರಷ್ಟ, ಅವಂಗೆ ವಿಚಾರಿಸದೆ ಉಪದೇಶವ ಕೊಟ್ಟ ಗುರುವಿಂಗೆ ರೌರವ ನರಕ. ಅವನ ಕಾಯಕವ ವಿಚಾರಿಸದೆ ಅವನ ಮನೆಯ ಹೊಕ್ಕು ಲಿಂಗಾರ್ಚನೆಯ ಮಾಡುವ ಜಂಗಮಕ್ಕೆ ಏಳನೆಯ ಪಾತಕ. ಇಂತಿವರ ಬದುಕು ಹುಲಿ ಕಪಿಲೆಯ ತಿಂದು ಮಿಕ್ಕುದ ನರಿತಿಂಬಂತೆ ಕಾಣ ಕೂಡಲ ಚನ್ನ ಸಂಗಮದೇವ, ಕೂಡಲ ಚನ್ನ ಸಂಗಮದೇವ. BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ. ಎಲೆ ಶಿವನೇ, ಯಾವಾತನು ಕೃಷಿ ಕೃತ್ಯ ಯಾವುದೇ ರೀತಿಯ ಕಾಯದ ಕಾಯಕದಿಂದ ತನು ದುಡಿಸಿ ಧನ ಗಳಿಸದೆ ವಿದ್ಯೆ ಬುದ್ಧಿಯ ವೃತ್ತಿಯಿಂದ ಮನಬಳಲಿ ಬೆಂಡಾಗಿ ಧನವ ಗಳಿಸದೆ ಕಳವು, ಮೋಸ, ವಂಚನೆ, ಸುಳ್ಳು ವ್ಯವಹಾರ ಮುಂತಾದ ನೀತಿ ಬಾಹಿರವಾದ ಉದ್ದಂಡ ವೃತ್ತಿಯಿಂದ ಅನ್ಯರನ್ನು ನೋಯಿಸಿ, ಹಿಂಸಿಸಿ, ಹೆದರಿಸಿ, ಬೆದರಿಸಿ, ಬಳಲಿಸಿ ಗಳಿಸಿ ತಂದ ಹಣದಿಂದ ಗುರುಲಿಂಗ ಜಂಗಮಕ್ಕೆ ವೆಚ್ಚಿಸಿ ದಾಸೋಹವ ಮಾಡಿ ಅದರಿಂದ ನಾನು ನಿಜಲಿಂಗ ಭಕ್ತನಾಗಿದ್ದೇನೆಂದು ಬೀಗುವ ಭವಿಯ ಮುಖ ನನಗೆ ತೋರದಿರಯ್ಯ ತಂದೆ ಶಿವನೇ. ಏಕೆಂದರೆ ನಾನು ದುಡಿಯದೆ ಪರರ ಶ್ರಮದ ಫಲವನ್ನಪಹರಿಸುವನಾದ್ದರಿಂದ ಅವನು ಪರಧನ ಚೋರಕನು. ಧನದಾಸೆಗೆ ಪರರನ್ನು ನೋಯಿಸಿ ಹಿಂಸಿಸುವವನಾಗಿ ಅವನು ಪಾಪಿಯು. ಪರರನ್ನು ಹೆದರಿಸಿ ಬೆದರಿಸಿ ಬಳಲಿಸುವನಾಗಿ ಅವನು ಕೋಪಿಯು. ಇಂತಹನು ತ್ರಿವಿಧ ದಾಸೋಹ ತ್ರಿವಿಧ ಪ್ರಸಾದದಿಂದ ಹೊರತಾಗಿದ್ದರಿಂದ ಲಿಂಗಾಂಗ ಸಾಮರಸ್ಯ ಅಸಾಧ್ಯವಾದ್ದರಿಂದ ಅವನು ಪರಿಭ್ರಷ್ಟನು. ಅಂಥವನ ವೃತ್ತಿ ನೀತಿಯನ್ನು ಸರಿಯಾಗಿ ವಿಚಾರಿಸದೆ ಹಸಿವಿಗೆ ಅನ್ನ, ದಕ್ಷಿಣೆ ಮಾನ ಮನ್ನಣೆಯಾಸೆಯಿಂದ ಅವನ ಮನೆಗೆ ಹೋಗಿ ಲಿಂಗಪೂಜೆ ಪ್ರಸಾದ ಮಾಡುವ ಜಂಗಮಕ್ಕೆ ಏಳನೆಯ ಹಿರಿಯ ಪಾಪವೂ ಬರುವುದು. ಇಂತಹ ಪರಧನ ಅಪಹಾರಕರ ಬದುಕು ಹೇಗೆಂದರೆ, ಕಾಡ ಹುಲಿಯು ಆಕಳ ಕೊಂದು ತಿಂದು ಬಿಟ್ಟುದನ್ನು ನರಿಯು ತಿಂದು ತೇಗಿದಂತೆ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಪ್ರಿಯ ವೀಕ್ಷಕರೇ, ಇಂದಿನ ವಚನವಾಣಿ ಕಾರ್ಯಕ್ರಮದಲ್ಲಿ ಕೇಳರಿತಂತಹ ಎಲ್ಲ ವಚನಗಳ ಸಂಗ್ರಹ ಹಾಗೂ ಅವುಗಳನ್ನು ಅರ್ಥೈಸಿದಂಥವರು ವಚನ ತತ್ವಾನುಭವ ಕೃತಿಯ ಲೇಖಕರಾದಂತಹ ಶ್ರೀ ಸಿದ್ದರಾಮೇಶ್ವರ ಶರಣರು ಬೆಲ್ದಾಳ. ಇವರ ಮತ್ತೊಂದಷ್ಟು ವಚನಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೀನಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.